ಬಾಗಲಕೋಟೆಜಿಲ್ಲೆ:ಮೊಹರಮ್ ಹಬ್ಬದಪ್ರಯುಕ್ತ ಹುನಗುಂದ ಪಟ್ಟಣದ ಪೊಲೀಸ್ ಠಾಣೆಯ ಕಾರ್ಯಾಲಯದಲ್ಲಿ ದಿನಾಂಕ ಜುಲೈ 12, 2024 ರಂದು ಸಾಯಂಕಾಲ 6 ಗಂಟೆಗೆ PSIಚನ್ನಯ್ಯದೇವೂರರಅಧ್ಯಕ್ಷತೆಯಲ್ಲಿ ಹಾಗೂ ಹುನಗುಂದ ತಾಲೂಕಿನ ಹಿಂದೂ ಮುಸ್ಲಿಂ ಸಮುದಾಯ ಬಾಂಧವರ ಉಪಸ್ಥಿತಿಯಲ್ಲಿ ಶಾಂತಿಪಾಲನಾಸಭೆ ಜರುಗಿತು. ಈ ಶಾಂತಿಪಾಲನಾಸಭೆಯನ್ನು ಉದ್ದೇಶಿಸಿ ಮುಖಂಡರಾದ ಜಬ್ಬಾರ ಕಲಬುರ್ಗಿ, ಮಹಾಂತೇಶಾವಾರಿ, ಅಪ್ಪು ಆಲೂರರು ಮಾತನಾಡಿ, ಬಹುಕಾಲದಿಂದ ಹುನಗುಂದ ಪಟ್ಟಣವು ಮೊಹರಂ ಹಬ್ಬ ಮಾತ್ರವಲ್ಲ, ಹಿಂದೂ ಮುಸ್ಲಿಂ ಸಮುದಾಯ ಬಾಂಧವರ ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ಪರಸ್ಪರ ಸಹೋದರತೆ, ಸೌಹಾರ್ದತೆ, ಭಾವೈಕ್ಯತೆಯ ಪ್ರತೀಕವಾಗಿ ಜೊತೆಯಾಗಿ ಆಚರಿಸುತ್ತೇವೆ. ಹಾಗಾಗಿ ನಮ್ಮ ಹುನಗುಂದ ಪಟ್ಟಣವು ಸರ್ವಜನಾಂಗದ ಶಾಂತಿಯ ತೋಟವಾಗಿದೆ. ಪ್ರಸ್ತುತ ಮತ್ತು ಮುಂದೆಯೂ ಸಹ ಇದೇ ಸಂಪ್ರದಾಯವನ್ನು ಉಳಿಸಿ ಬೆಳೆಸಿಕೊಂಡು ಹೋಗುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ PSIಚನ್ನಯ್ಯದೇವೂರರು ತಮ್ಮಾಧ್ಯಕ್ಷೀಯ ಪರಮಾತುಗಳನ್ನಾಡಿ, ಪ್ರಸ್ತುತ ಮೊಹರಂ ಹಬ್ಬವು ಶಾಂತಿಯುತವಾಗಿ ಜರಗಲು ತಾಲೂಕಿನಾದ್ಯಂತ ಸಿಸಿಟಿವಿ ಕ್ಯಾಮರಾ ಕಣ್ಗಾವಲು ಮತ್ತು ಗೃಹರಕ್ಷಕ ದಳದ ವ್ಯವಸ್ಥೆ ಹಾಗೂ ವಿಶೇಷ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಉಭಯ ಸಮಾಜ ಬಾಂಧವರು ಯಾವುದೇ ಹಳೆಯ ದ್ವೇಷಕ್ಕೆ, ದೊಂಬಿ, ಗಲಭೆಗೆ ಕಾರಣವಾದರೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲ ಬರಹ, ಚಿತ್ರೀಕರಣದ ಸಂದೇಶ ಹಾಕಿ ವ್ಯಕ್ತಿ, ಸಮುದಾಯಗಳ ತೇಜೋವಧೆ ಮಾಡುವ ಮತ್ತು ಸಮಾಜದ ಸಾಮರಸ್ಯ ಕದಡುವ, ಸಮಾಜದ ಶಾಂತಿಗೆ ಭಂಗ ತರುವ ಮತ್ತು ಕಾನೂನು ಸುವ್ಯವಸ್ಥೆಗೆ ಅಡ್ಡಪಡಿಸುವ ಯಾವುದೇ ವ್ಯಕ್ತಿ, ಶಕ್ತಿ ಇದ್ದರೂ ಸಹ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಿ ಮಟ್ಟ ಹಾಕುವುದಾಗಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ನಂತರ ಎಲ್ಲ ಗುರು ಹಿರಿಯರು ಯಾವುದೇ ಅಹಿತಕರ ಘಟನೆಗೆ ಆಸ್ಪದವಾಗದಂತೆ ಹಬ್ಬವು ಶಾಂತಯುತವಾಗಿ ಜರಗಲು ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಒಂದು ಸಭೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಸಿದ್ದುಕೌಳ್ಗಿಯರು ಸಭೆಯ ವೇದಿಕೆ ಹಂಚಿಕೊಂಡರೆ, ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮಹಿಬೂಸಾಬ ಸರ್ಕಾವಸ್, ಮುಖಂಡರಾದ ರಜಾಕ ಸಾಬರೇಶ್ಮಿ, ಚಂದ್ರು ತಳವಾರ, ಮಹಾಂತೇಶ ಮದರಿ, ಮಲ್ಲಿಕಾರ್ಜುನ ಚೂರಿ ಸೇರಿದಂತೆ ಇತರೆ ಮುಖಂಡರು, ವಿವಿಧ ಗ್ರಾಮಗಳ ಗುರು ಹಿರಿಯರು ಉಪಸ್ಥಿತರಿದ್ದರು. LOK NAYAKA news bureau report, Hungund.
Muharram ಹಬ್ಬದಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ ಆ ಹಬ್ಬವನ್ನು ನಾವು ಬಹಳ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿಕೊಂಡು ಬಂದಿದ್ದೇವೆ. ಅದರಲ್ಲಿ ಎರಡು ಮಾತಿಲ್ಲ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅದು ಮಾಡಬೇಕು, ಇದು ಮಾಡಬಾರ್ದು, ಇದು ಮಾಡಬೇಕು, ಅದು ಮಾಡಬಾರ್ದು ಅನ್ನುವಂಥ ಭಿನ್ನಾಭಿಪ್ರಾಯ ಹುನಗುಂದದ ಯಾವ ಪಟ್ಟಣ ಮತ್ತು ಗ್ರಾಮ ಎರಡೂ ಕಡೆಗಳಲ್ಲಿ ಎಲ್ಲೂ ಕೂಡ ನಾವು ಮೊಹರಂದಲ್ಲಿ ಒಂದು ಶಾಂತಿ ಕದಡಿದಂಥ ಉದಾಹರಣೆಗಳು ನಮ್ಗೆ ಕಂಡು ಬರೋದಿಲ್ಲ. ನಾವು ಕೂಡ ಈಗ 55-56 ವರ್ಷ ವಯಸ್ಸು ಕಳೆದಿದ್ದೀವಿ. ಸಣ್ಣ ಪುಟ್ಟ ಘಟನೆಗಳು ನೂಕಾಟದಲ್ಲಿ, ಗುದ್ದಾಟದಲ್ಲಿ ಅವ ಇವನ್ ಹೊಡೆದ ಜಾತಿಗಳ ಮಧ್ಯೆ ಏನು ವಿವಾದ ಆಗಿರ್ತಕ್ಕಂಥ ಘಟನೆಗಳು ನಮ್ಮಲ್ಲಿ ಇಲ್ಲ. ನಾವೆಲ್ಲರೂ ಕೂಡ ಇವತ್ತು ಬಕ್ರೀದ್ ಆಗಿರ್ಬಹುದು, ರಂಜಾನ್ ಆಗಿ, ಮೊಹರಂ ಕೂಡ ನಾವು ಅಷ್ಟೇ ಇಂದ ಇಟ್ಟ ಹಬ್ಬ ಇದು ಎರಡನೇ ಹಬ್ಬ. ನೀವು ಅದೇ ಕರೋನಾ ಹೊರಗೆ ಬಂದಿದ್ದ ಏನು ಜನ ಇದರಲ್ಲಿ ಹೋಗ್ತಾರ, ರೋಡ್ನಲ್ಲಿ ಇಕ್ಕಟ್ಟಾಗಿರ್ತಕ್ಕಂಥ ರಸ್ತೆಗಳದಾವು. ಸ್ವಲ್ಪ ಅಲ್ಲಿನ ತಾವು ಪೊಲೀಸ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಆಮೇಲೆ ಅಲ್ಲಿಂದ 5 ನಿಮಿಷ ಹಿಂಗೆ ಹೊರಗೆ ಬಿದ್ದುಬಿಟ್ರೆ ಮುಗಿದು ಮೇನ್ ರೋಡಿಗೆ ಹೋಗ್ಬಿಡ್ತೀವಿ. ಮೇನ್ ರೋಡ್ನಿಂದ ಆ ದೇವರು ಹೊಳಿಗೆ ಹೋಗ್ತಾವೆ. ಅಲ್ಲಿಂದ ಮತ್ತೆ ಸಂಪ್ರದಾಯದಂತೆ ಬಂದು ತಮ್ಮ ಜಾಗದಾಗ ಕೂಡುವಂಥ ಒಂದು ವ್ಯವಸ್ಥೆ ವಾಡಿಕೆ ಇದೆ. ಎಲ್ಲ ಸಮಾಜದವರು ಕೂಡ ಅವತ್ತಿನ ದಿನ ಭಾಳ ಸಂಭ್ರಮಾಚರಣೆಯಿಂದ ಆ ಹಬ್ಬವನ್ನು ಆಚರಣೆ ಮಾಡ್ಕೋತೀವಿ. ಯಾವುದೇ ವಿವಾದ ಬರದೇ ಇರುವಾಗ ಎಲ್ಲ ಸಮಾಜದ ಹಿರಿಯರು ಕೂಡ ಅದರ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಯುವಕರಿಗೆ ಏನು ನಾವು ಹೇಳಬೇಕು ಅದನ್ನು ಹೇಳಿ ಅಲ್ಲೇ ಯಾವುದೇ ವಿವಾದ ಆಗದಂತೆ ನೋಡ್ಕೊಳ್ಳೋಣ. ಮೊದಲು ಮಜಲ್ಗಳು ನಡೀತಿದ್ದು.
ಸ್ವಭಾವನೂ ಹಂಗೆ ಇರೋದ್ರಿಂದ ಬಿಚ್ಚಿ ಮಾತಾಡ್ಬೇಕಾಗ್ತೈತೆ, ಬಿಚ್ಚಿ ಮಾತಾಡ್ತೇನೆ. ಎಲ್ಲ ಏನೆಲ್ಲ ನಡೆಸ್ಬೇಕು ಮಾಡಬೇಕು ಅಂತ ಹೇಳಿ ಭಾಳಷ್ಟು ವಿಚಾರಗಳು ಮಾಡ್ತಿರ್ತಾರೆ ಜನ, ನಾನು ನೋಡಿದ್ದೇನೆ. ಆದ್ರೆ ಅದನ್ನು ಮೀರಿ ನಾ ಜನರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು ಹೇಳ್ತೇನೆ. ಯಾಕೆ ಅಂತಂದ್ರೆ ಅವ್ರು ಯಾವುದೇ ದಾಳ ಉರುಳಿಸಿ ಏನೇ ಮಾಡಿ ಏನೇ ಉಪಯೋಗ ತಗೋಬೇಕಂತ ಹೇಳಿ ವಿಚಾರ ಮಾಡಿದರೂ ಕೂಡ ಜನರು ಭಾಳ ಜಾಣರದ. ಅದಕ್ಕೆ ನನ್ನ ಕೃತಜ್ಞತೆಗಳು. ಏನು ಕಾರಣ ಏನು ಅಂತಂದ್ರೆ, ಈ ಹುನಗುಂದ ತಾಲೂಕು ಈಗ ಎರಡಾಗ್ಯದ, ಆ ಪ್ರಶ್ನೆ ಬೇರೆ. ಹುನಗುಂದ ತಾಲೂಕು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕವಿಗಳು ಹೇಳ್ಯಾರ, ಅದೇ ರೀತಿ ಬದುಕೊಂತ ಬಂದೇವಿ. ನನಗೆ ಮೊನ್ನೆ ಒಂದು ನೆನಪಿಗೆ ಬಂತು ಈ ಮೊಹರಂ ಬಗ್ಗೆ. ಬಿಡುವುದೂ ಇಲ್ಲ, ಜನರಿಗೆ ಗೊತ್ತಾಗ್ಬಿಟ್ಟತಿ ಇವೆಲ್ಲ ನಡೀತಕ್ಕಂಥದ್ದು ಬೇರೆ ಬೇರೆ ಕಾರಣಗಳಿಗಂತ ಹೇಳಿ. ನಾ ಅದನ್ನು ಬಿಚ್ಚಿ ಮಾತಾಡೋದಿಲ್ಲ. ಅದು ಯಾವುದೇ ಇರ್ಬೋದು, ಆ ಕಡೆಯವರೋ ಈ ಕಡೆಯವರೋ ಇನ್ನೊಂದು ಕಡೆಯವರೋ, ಅವ್ರು ಯಾರು ನಮಗೆ ಸಂಬಂಧ ಇಲ್ಲ ಇಲ್ಲಿ ಕುಂತವ್ರಿಗೆ. ನಾವು ಆ ದೃಷ್ಟಿಯೊಳಗೆ ನಾ ಚರ್ಚೆ ಮಾಡಾಕತ್ತೀನಿ. ಆ ಕಾರಣಕ್ಕೆ ಸಾಹೇಬ್ರಿಗೆ ನಾವು ಒಂದು ಭರವಸೆ ಕೊಡ್ತೀನಿ, ಅಂತ ಯಾವುದೇ ಘಟನೆಗಳು ಹಿಂದೂ ನಡೆದಿಲ್ಲ, ಮುಂದೂ ನಡೆದಿಲ್ಲ. ನಮ್ಮ ಜಬ್ಬಾರ್ ಅವ್ರು ಹೇಳ್ದಂಗೆ ಭಾಳ ಆದ್ರೆ ಸಣ್ಣ ಪುಟ್ಟ ನಾನು ಹಲಿಗೆ ಬಿಡಿಯಾಗ ಮುಂದೆ ಹೋಗ್ಬೇಕು, ನಮ್ದು ಇದು ಅಲಯ ಅಂತ ಆಡ್ತಿದ್ರು ಸರ್. ಈಗ ಆಡ್ತಾರೆ. ಆಚರಿಸಿದಂಥ ಹಬ್ಬ ಅದೇ ರೀತಿ ಆಚರಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ನಮ್ಮ ಜನ ಅದ, ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಹಂಗೆ ಬಂದರೂ ಕೂಡ ನನ್ನ ಸಹೋದರ ಹೇಳ್ದಂಗೆ ಅವನ್ನೆಲ್ಲವನ್ನು ಅಲ್ಲೇ ಸರಿ ಮಾಡಿಕೊಂಡು ಹೋಗ್ತಕ್ಕಂಥ ಹಿರಿಯರು ನಮ್ಮ ಊರಾಗ ಅದಾರ. ಅವ್ನು ಯಾವ ಬೆಳಗೊಟ್ಟಿಲ್ಲ, ಬೆಳಗೊಡೋದೂ ಇಲ್ಲ. ಅಂತ ಸಂದರ್ಭ ಬಂದಾಗ ಹಿಂದಕ್ಕೆ ನಾನು ಕೂಡ ಇಲ್ಲೊಂದು ಸಣ್ಣ ಘಟನೆಗಳು ಆಗೋದಿಲ್ಲ ಅಂತಕ್ಕಂಥ ಭರವಸೆ ನನಗೂ ಅದ, ಅವ್ರಿಗೆ ಅದ, ಎಲ್ಲರಿಗೂ ಐತಿ. ಅವ್ರು ಹೇಳ್ದಂಗೆ ಎಲ್ಲ ಹಬ್ಬಗಳು ಮುಂದಿನ ದಿನಮಾನಗಳಲ್ಲೂ ಕೂಡ ಮೊನ್ನೆ ಕರಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ ಹಾಗೆ ಅಂತ ಹೇಳಿ ಸಾಹೇಬರಲ್ಲಿ ಕೂಡ ಅದೇ ರೀತಿಯ ಭರವಸೆಯನ್ನು ಕೊಡುತ್ತಾ ನನಗೆ ಇವತ್ತಿನ ದಿವಸ ಇಲ್ಲಿ ಬಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತು ಸಾಹೇಬರಿಗೆ ಇಲ್ಲಿ ಎಲ್ಲ ಸಿಬ್ಬಂದಿಗಳಿಗೆ ವಂದಿಸಿ ನನ್ನ ಎರಡು ಮಾತು.
ಈಗ ತಾನೇ ನಮ್ಮ ಹಿರಿಯರು ಹೇಳ್ಯಾರ, ಅದೇ ಥರನಾಗಿ ನಾವು ಬೆಳೆದು ಬಂದಿದ್ದೀವಿ. ಆದ್ರೆ ನಮ್ಮ ನಂತರದ ತಲೆಮಾರಿಗೆ ಆ ಪ್ರೀತಿ ಕಡಿಮೆ ಐತೆ ಅಂತ ಅನ್ಸಾಕತ್ತೈತಿ. ಹೌದಲ್ ಭಯ? ನಮ್ಮ ತಲೆಮಾರವರೆಗೂ ಅಣ್ಣ ತಮ್ಮ ಭಯ್ಯ ಚಾಚಾ ಮಾಮು ಅಂಥೇಳಿ ಎಲ್ಲ ಮಾತಾಡುವಂಥ ಒಂದು ವಾತಾವರಣ ಇದ್ದು, ಈಗ ನಮ್ಮ ನಂತರದ ತಲೆಮಾರುಗಳಿಗೆ ಆ ಒಂದು ಬಾಂಧವ್ಯ ಅದು ಯಾಕೆ ಕಡಿಮೆ ಆಗಿದಾವೋ ಗೊತ್ತಿಲ್ಲ. ಏನು ನಾವು ನಡ್ಕೊಳ್ಳುವಂಥ ರೀತಿ ಏನೋ ಅದರೊಳಗೆ ಏನೋ ಕೊರತೆ ಆಗಿದೆ ಏನೋ, ಪ್ರೀತಿಯ ಕೊರತೆ ಆಗಿದೆ ಏನೋ ಅಂತ ಅನಿಸುತ್ತೆ.
ಇಲ್ಲ, ನಿಮ್ಮ ಜವಾಬ್ದಾರಿ ನಿಭಾಯಿಸೋದು ನೀವು ಹಿರಿಯರು.
ನಾವು ಕೂಡ ಅದನ್ನು ಬಲಪಡಿಸೋಣ, ಪ್ರೀತಿಯನ್ನು ಅಣ್ಣ ತಮ್ಮಂದಿರದ ಒಂದು ಬಾಂಧವ್ಯದಲ್ಲಿ ಹೇಳಿ, ಈ ನಮ್ಮೂರಿನ ಮೊಹರಂ ಹಬ್ಬ ಎಲ್ಲ ಸಮಾಜದವರು ಕೂಡಿ ಮಾಡುವಂಥ ಹಬ್ಬ ಇದು. ಇದು ಒಂದು ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಹೇಳಿ ಇದಕ್ಕೆ ಆರಕ್ಷಕ ದಳದವರು ಕೂಡ ಸಹಕರಿಸಲಿ ನಮಗೆ, ನಾವು ಕೂಡ ಅವರೊಂದಿಗೆ ಸಹಕರಿಸೋಣ ಅಂತ ಹೇಳಿ.
ಹಲವಾರು ಕಡೆ ನಾವು ನೌಕರಿ ಮಾಡಿ ಬಂದೀವಿ. ಅಲ್ಲೇನು ಏನೋ ಒಂದು ದ್ವೇಷ ಬೆಳೆಸುವಂತ ಮನೋಭಾವಗಳು ಇರ್ತಾವ, ಏನೋ ಒಂದು ಬೆಂಕಿ ಹಚ್ಚೋರು ಒಂದು ಟೀಮ ಇರ್ತೈತೆ ಅದು. ಅಂಥದ್ದು ನಮ್ಮ ಹುನಗುಂದೊಳಗೆ ಯಾವುದೂ ಇಲ್ಲ. ಅದೇ ರೀತಿ ಮುಂದುವರಿತೈತಿ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ಏನೋ ತೊಂದರೆಗಳು ಏನೋ ಇದ್ದೇ ಇರ್ತವೆ, ಯಾವುದೇ ಒಂದು ಊರಂದಾಗ ಸ್ವಲ್ಪ ಜಗಳ ಜೂಟಿ ಇದ್ದೇ ಇರ್ತವೆ. ಅಂಥವು ಈ ಸಾರಿ ಈ ಮೊಹರಂದೊಳಗೆ ಅವು ಏನೋ ವೈಯಕ್ತಿಕ ಜಗಳಗಳನ್ನ ತಂದು ಇದ್ರೊಳಗೆ ಹೇಳೋದು, ಆಮೇಲೆ ತಂದು ಏನೋ ಬೇರೆ ಪರ್ಸನಲ್ ಮ್ಯಾಟರ್ ಇರುತ್ತೆ ಅದನ್ನ ತಂದು ಮೊಹರಂನಾಗ ಸೇರ್ಸೋದು, ಇಲ್ಲ ಜಾತ್ರೆ ಒಳಗೆ ಸೇರ್ಸೋದು, ಅಂತ ಯಾವ ಇಂಥವು ಏನೋ ಮ್ಯಾಟರ್ಗಳು ಆಗ್ಬಾರ್ದು. ಆ ರೀತಿ ಏನಾದರೂ ಕೃತ್ಯಗಳು ನಡೆದ್ರೆ ನಾವು ಶಿಸ್ತುಬದ್ಧವಾದ ಕಾನೂನು ಕ್ರಮವನ್ನು ತಗೋತೀವಿ. ಮತ್ತು ಅದ್ರ ಜೊತೆಗೂ ನಾವು ಮೊಹರಂ ಹಬ್ಬದ ಸಲುವಾಗಿ ಪರ್ಟಿಕ್ಯುಲರ್ ಆಗಿ ಆಲ್ರೆಡಿ ಬಂದೋಬಸ್ತ್ ಕಳಿಸಿದೀವಿ, ಬಂದೋಬಸ್ತ್ ಸ್ಕೀಮ್ನ ರೆಡಿ ಮಾಡಿ ಕಳಿಸಿದ್ವಿ. ನಮ್ಗೆ ಎಷ್ಟು ಬೇಕಷ್ಟು ಏನೋ ಮಾಡ್ಕೊಂಡಿದೀವಿ. ಬರೇ ಹುನಗುಂದ ನಗರಕ್ಕಂತ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿ ಒಳಗೆ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಅಲ್ಲಿನೂ ನಾವೆಲ್ಲ ಕಡೆ ನಮ್ಮ ಸಿಬ್ಬಂದಿಗಳನ್ನ ಹಾಕ್ತೀವಿ ಬಂದೋಬಸ್ತಿಗೆ. ಮತ್ತೆ ಅದ್ರ ಜೊತೆಗೆ ನಾವು CCTV ಅಳವಡಿಸೋದಾಗಿರ್ಬೋದು, ಮತ್ತು ನಮ್ಮ ಎಕ್ಸ್ಟ್ರಾ ಈಗೇನು ಹೋಮ್ಗಾರ್ಡ್ ಅಂತೇಳಿ ನಮ್ಮ ಸೆಪರೇಟ್ ಒಂದು ಫೋರ್ಸ್ನ ಕರೆಸ್ತೀವಿ. ಹೋಮ್ಗಾರ್ಡ್ ಅವರು ಅವ್ರ ಸೇವೆಯನ್ನು ಮಾಡ್ತಾರೆ. ಇದ್ರೊಳಗೆ ಎಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಈ ಮೊಹರಂ ಹಬ್ಬವನ್ನು ಆಚರಿಸೋದ್ರ ಮೂಲಕ ನಮ್ಮ ಹುನಗುಂದಿಂದ ಎಲ್ಲರಿಗೂ ಒಂದು ಮೆಸೇಜ್ ಹೋಗುವ ತರ ಒಂದು ಇದನ್ನ ಒಂದು ಹಬ್ಬವನ್ನು ಆಚರಿಸ್ಬೇಕಂತೇಳಿ ನಾ ಎಲ್ಲರಲ್ಲಿ ದಯಮಾಡಿ ಕೇಳ್ಕೊತೀನಿ. ಇಂಟರ್ನೆಟ್ ಇದು ಎರಡು ಜಾಸ್ತಿ ಇರೋದು. ಯಾನೋ ಒಬ್ಬ ಮೊಬೈಲ್ ಇದು ಫೇಸ್ಬುಕ್ ಆನ್ ಮಾಡಿರ್ತಾನೆ, ಮೊಬೈಲ್ ಇದನ್ನ ಮಾಡ್ತಿರ್ತಾನೆ, ಯಾವ್ದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂಗಾಗಿರ್ಲಿ, ಯಾವ್ದೋ ಒಂದು ವೈಯಕ್ತಿಕ ದ್ವೇಷಕ್ಕೆ ಸಂಬಂಧಪಟ್ಟದಾಗಿರ್ಲಿ, ಹೇಟ್ ಸ್ಪೀಚಸ್ ಅಂತೀವಿ ನಾವು. ಆ ತರದ್ದು ಒಂದು ಮೆಸೇಜ್ಗಳು ಬಂದಾಗ ಅದನ್ನ ಗ್ರೂಪಿಗೆ ಹಾಕೋದಾಗ್ಲಿ, ಇಲ್ಲ ಸ್ಟೇಟಸ್ ಹಾಕೋದಾಗ್ಲಿ, ಆ ರೀತಿ ಒಂದು ಪ್ರವೃತ್ತಿಗಳು ನಡೀತಾ ಇರ್ತವೆ. ಅದನ್ನ ನೀವು ಹಿರಿಯರಾದವರು ನಿಮ್ಮ ಊರೊಳಗೆ, ನಿಮ್ಮ ಓಣಿ ಒಳಗೆ ಇರುವಂತ ಹುಡುಗರು, ಈ ಯಂಗ್ ಜನರೇಷನ್ ಅವರಿಗೆ ತಿಳಿಸಿ ಹೇಳೋದ್ರ ಮುಖಾಂತರ ಅದೆಲ್ಲ ಒಂದ್ ಸ್ವಲ್ಪ ಕಡಿಮೆ ಆಗಲಿ. ಯಾವ್ದೋ ಒಂದು ಪೋಸ್ಟ್ ಹಾಕಿದ ಅದರಿಂದ ಏನೋ ಒಂದು ಮತ್ತೊಂದು ಅನಾಹುತ ಆಗೋದು ಬೇಡ.
ಅವ್ರಿಗೆ ಕಾನೂನಿನ ಅರಿವು ಇರುವುದಿಲ್ಲ. ಬರೀ ನಾವು ಮೀಟಿಂಗ್ ಕರೆದಾಗ ನಮ್ಮ ಎಲ್ಲ ಲೀಡರ್ಗಳು, ನಮ್ಮ ಅಧ್ಯಕ್ಷರು ಅವರು ಇವರೆಲ್ಲ ಬರ್ತಾರೆ. ಬಟ್ ಯಂಗ್ ಜನ್ರೇಷನ್ ಅವರು ಇಲ್ಲಿ ಬರುವುದಿಲ್ಲ ಜಾಸ್ತಿ. ಅವ್ರಿಗೆ ಈ ಮೆಸೇಜ್ ಮುಟ್ಟಬೇಕು. ಆ ಮೂಲಕ ಯಾವುದೇ ಕಾನೂನು ಸುವ್ಯವಸ್ಥೆ ಹದಗಡದೆ ಇರುವಂತ, ಹದಗಡುವಂತ ಯಾವುದೇ ಈ ತರ ಇನ್ಸಿಡೆಂಟ್ಗಳು ಆಗದೆ ಇರ್ಲಿ ಅಂತೇಳಿ ನಾನು ಆಶಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. Thank you.